dharmasthala ದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಅನಾಮಿಕ ವ್ಯಕ್ತಿ ಏನ್ ದೂರನ್ನ ಕೊಟ್ಟಿದ್ರು, ಇದ್ರ ಕಾರ್ಯಾಚರಣೆ ಇವತ್ತು ಏಳನೇ ದಿನ ನಡೀತಾ ಇರುವಂತದ್ದು. ಸೊ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಇವತ್ತು ಬೆಳಗ್ಗೆಯಿಂದಲೂ ಕೂಡ ಏನು ಅನಾಮಿಕ ವ್ಯಕ್ತಿ ಹದಿಮೂರು ಸ್ಥಳಗಳನ್ನ ಗುರುತಿಸಿರ್ತಾರೆ. ಈಗಾಗಲೇ ಹತ್ತು ಸ್ಥಳಗಳನ್ನ ಅಗೆಯುವಂತ ಕೆಲಸ ಆಗಿರುತ್ತೆ. ಇವತ್ತು ಹನ್ನೊಂದು, ಹನ್ನೆರಡು, ಹದಿಮೂರು ಮೂರು ಸ್ಥಳಗಳನ್ನ ಅಗಿಬೇಕು ಅಂತ ಬೆಳಗ್ಗೆಯಿಂದಲೇ ಉತ್ಖನನ ಕಾರ್ಯವನ್ನ ಪ್ರಾರಂಭಿಸಿರ್ತಾರೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕೂಡ ಉತ್ಖನನ ಕಾರ್ಯ ಸ್ಪಾಟ್ ನಂಬರ್ ಹನ್ನೊಂದರಲ್ಲಿ ನಡೆಯುತ್ತೆ. ಆದ್ರೆ ಬಹಳಷ್ಟು ಕುತೂಹಲವನ್ನ ಮೂಡಿಸಿತು ಈ ಮೂರು ಸ್ಪಾಟ್ಗಳಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲಿ ಮೊದಲನೆಯ ಹನ್ನೊಂದನೇ ಸ್ಪಾಟ್ ಏನಿದೆ ಅದರಲ್ಲಿ ಮಧ್ಯಾಹ್ನದವರೆಗೂ ಉತ್ಖನನ ನಡೆದ್ರು ಕೂಡ ಯಾವುದೇ ರೀತಿಯ ಕಳೆಬರಹ ಇರ್ಬೋದು, ಮೂಳೆಗಳಿರ್ಬೋದು, ಅಥವಾ ಅಸ್ಥಿಪಂಜರ ಇರ್ಬೋದು, ಯಾವುದೂ ಕೂಡ ಸಿಕ್ಕಿಲ್ಲ. ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತಹ ಸ್ಪಾಟ್ ಏನಿದೆ ಇದು ಹನ್ನೆರಡನೇ ಸ್ಪಾಟು. ಈ ಸ್ಪಾಟ್ ಅಲ್ಲಿ ಪಕ್ಕಾ ಶವಗಳು ಸಿಕ್ಕೇ ಸಿಗುತ್ತೆ. ನಾನು ಒಂದೊಂದು ಗುಂಡಿಯಲ್ಲಿ ಹತ್ತು, ಹದಿನೈದು, ಇಪ್ಪತ್ತು ಶವಗಳನ್ನ ಹೂತಿದ್ದೀನಿ ಅಂತ ಅನಾಮಿಕ ವ್ಯಕ್ತಿ ಏನಿದ್ದಾರೆ ಅವ್ರು ಹೇಳಿರ್ತಾರೆ. ಸೊ ಅದಕ್ಕೋಸ್ಕರ ಇಡೀ ಎಸ್ ಐ ಟಿ ಟೀಮ್ ಇದೆ, ಜೊತೆಗೆ ಕಾರ್ಮಿಕರಿದ್ದಾರೆ, ಎಲ್ಲರ ಸಮ್ಮುಖದಲ್ಲಿ ಅಗೆಯುವಂತ ಕೆಲಸ ಆಗುತ್ತೆ. ಜೊತೆಗೆ ಮಳೆ ಇರುವಂತಹ ಕಾರಣದಿಂದಾಗಿ ಆ, ಜನಗಳನ್ನ ಬಳಸದೆ ಹಿಟಾಚಿಯ ಮುಖಾಂತರ ಕೂಡ ಅಗೆಯುವ ಕೆಲಸ ನಡೆಯುತ್ತೆ. ಆದ್ರೆ ಇಲ್ಲೂ ಕೂಡ ಯಾವುದೇ ರೀತಿಯ ಕಳೆಬರಹ ಇರ್ಬೋದು ಅಥವಾ ಮೂಳೆಗಳಿರ್ಬೋದು, ಅಸ್ಥಿಪಂಜರ ಇರ್ಬೋದು ಸಿಕ್ಕಿಲ್ಲ. ಈಗ ಈ ಕಾಡೇನಿದೆ ಇದರ ಒಳಭಾಗದಲ್ಲಿ ಒಂದಷ್ಟು ಒಳಭಾಗದಲ್ಲಿ ಹದಿಮೂರನೆಯ ಸ್ಪಾಟ್ ಅನ್ನು ಕೂಡ ಅನಾಮಿಕ ವ್ಯಕ್ತಿ ಗುರುತಿಸಿರುವಂತದ್ದು. ಈಗ ಹದಿಮೂರನೇ ಸ್ಪಾಟ್ ನಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಇಲ್ಲಿ ಇನ್ನೊಂದು ಶಾಕಿಂಗ್ news ಅಂತ ಹೇಳಿದ್ರೆ, ಇಲ್ಲಿಂದ ಒಂದು ನೂರ ಹತ್ತು ನೂರ ಇಪ್ಪತ್ತು ಮೀಟರ್ ಒಳಭಾಗದಲ್ಲಿ ಅಂದ್ರೆ ಮೇಲಗಡಲೆ ಒಂದು ಅಸ್ಥಿಪಂಜರ ಪತ್ತೆ ಆಗಿರುವಂತದ್ದು ಬಹಳಷ್ಟು ಶಾಕಿಂಗ್ news ಅಂತ ಹೇಳ್ಬೋದು. ಅದುವೇ ಆತ್ಮಹತ್ಯೆಯ ರೀತಿಯಲ್ಲಿ ಪತ್ತೆ ಆಗಿರುವಂತದ್ದು, ಅದು ಸೀರೆಗೆ ಕಟ್ಟಿದ ರೀತಿಯಲ್ಲಿ ಅಸ್ಥಿಪಂಜರ ಪತ್ತೆ ಆಗಿದೆ. ಜೊತೆಗೆ ಈಗ ಆಲ್ರೆಡಿ ಏನು ನಡೆದಿದೆ, ಆರನೇ ಸ್ಪಾಟ್ ಅಲ್ಲಿ ಕೂಡ ಒಂದು ಅಸ್ಥಿಪಂಜರ ಪತ್ತೆ ಆಗಿರುವಂತದ್ದು. ಒಟ್ಟು ಮೂರು ಬಾಡಿಗಳು ಅಂದ್ರೆ ಅಸ್ಥಿಪಂಜರಗಳು ಪತ್ತೆ ಆಗಿದೆ. ಅದನ್ನ ಹೊರತುಪಡಿಸಿ ಸಣ್ಣ ಪುಟ್ಟ ಮೂಳೆಗಳು ಬಿಟ್ಟರೆ ಇನ್ಯಾವುದೇ ರೀತಿಯಾಗಿ ಪತ್ತೆ ಆಗಿಲ್ಲ. ಸೊ ಈ ಮೂರು ಸ್ಪಾಟ್ ಏನಿದೆ ಇದು ಬಹಳಷ್ಟು ಕುತೂಹಲವನ್ನ ಮೂಡಿಸಿದಂತಹ ಸ್ಥಳಗಳು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಇಲ್ಲಿ ನಾನು ಜಾಸ್ತಿ ಶವಗಳನ್ನ ಊತಿದ್ದೀನಿ, ಒಂದೊಂದು ಗುಂಡಿ ಒಳಗಡೆ ಹತ್ತು ಹದಿನೈದು ಶವಗಳನ್ನ ಊತಿದ್ದೀನಿ ಅಂತ ಅನಾಮಿಕ ವ್ಯಕ್ತಿ ಏನಿದ್ದಾರೆ ಅವ್ರು ಹೇಳಿರ್ತಾರೆ. ಸೊ ಹಾಗಾಗಿ ಈ ಒಂದು ಸ್ಥಳಗಳ ಮೇಲೆ ಎಸ್ ಐ ಟಿ ಅಧಿಕಾರಿಗಳಿಗಿರ್ಬೋದು ಅಥವಾ ಪೊಲೀಸ್ ಸಿಬ್ಬಂದಿ ಎಲ್ರಿಗೂ ಒಂದು ಕುತೂಹಲ ಇತ್ತು, ಇಲ್ಲಿ ಏನಾದ್ರೂ ಸಿಕ್ಕೇ ಸಿಗುತ್ತೆ ಅಂತ. ಈಗ ಈ ಮೂರು ಸ್ಪಾಟ್ಗಳಲ್ಲಿ ಏನೂ ಸಿಗ್ಲಿಲ್ಲ ಅಂತ ಅಂದ್ರೆ what next ಅನ್ನೋದು ಕೂಡ ಎಸ್ ಐ ಟಿಯ ಒಂದು ಮುಂದಿನ ಆಲೋಚನೆ ಆಗಿರುವಂತದ್ದು. ಬಹಳಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಮಳೆಯ ಪ್ರಮಾಣ ಹೆಚ್ಚಾಗಿದೆ. dharmasthala ದಲ್ಲಿ ಮಳೆಯ ನಡುವೆಯೂ ಕೂಡ ಯಾವುದೇ ರೀತಿಯ ಕಾರ್ಯಾಚರಣೆ ಸ್ಟಾಪ್ ಆಗಿಲ್ಲ, ಮುಂದುವರಿತಾನೆ ಇದೆ. ಈಗ ಕೊನೆಯ ಸ್ಪಾಟ್ ಹದಿಮೂರನೇ ಸ್ಪಾಟ್ ಈಗ ಇರುವಂತದ್ದು. ಜೊತೆಗೆ ಪೊಲೀಸ್ ಬಿಗಿ ಭದ್ರತೆ ಕೂಡ ಇಲ್ಲಿ ಏರ್ಪಡಿಸಿದ್ದಾರೆ. ಯಾಕೆ ಅಂತ ಅಂದ್ರೆ ಅನಾಮಿಕ ವ್ಯಕ್ತಿ ಹೈ ವಿಟ್ನೆಸ್ ಆಗಿರೋದ್ರಿಂದ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಪೊಲೀಸ್ ಬಿಗಿ ಭದ್ರತೆಯನ್ನು ಕೂಡ ಒದಗಿಸಲಾಗಿದೆ. ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀವಿ. ಈಗ ಹನ್ನೆರಡನೇ ಸ್ಪಾಟ್ ಅನ್ನ ಹಿಟಾಚಿ ಮುಖಾಂತರ ಮುಚ್ಚುವಂತ ಕೆಲಸ ಆಗ್ತಾ ಇದೆ. ಯಾವುದೇ ಸ್ಪಾಟ್ ಅನ್ನ ಅಗೆದ್ರು ಕೂಡ ಅದನ್ನ ಅಲ್ಲೇ ಮುಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನ ಅಂದ್ರೆ ವ್ಯಕ್ತಿಗಳ ಮುಖಾಂತರ ಏನು ಅಂದ್ರೆ ಕಾರ್ಮಿಕರ ಮುಖಾಂತರ ಅಗೆಯುವಂತ ಕೆಲಸ ಆಗ್ತಾ ಇದೆ. ಅದು ಹದಿಮೂರನೇ ಸ್ಪಾಟ್ ಅಲ್ಲಿ, ಅಂದ್ರೆ ಇದರಿಂದ ಒಳಭಾಗದಲ್ಲಿ ನಡೀತಾ ಇರುವಂತದ್ದು. ಒಟ್ಟಾರೆಯಾಗಿ dharmasthala ದ ನೂರಾರು ಶವಗಳ ಹೂತಿಟ್ಟ ಪ್ರಕರಣ ಏನಿದೆ ಇದು ರಾಜ್ಯದಲ್ಲಿ ಸಂಚಲನವನ್ನ ಮೂಡಿಸಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಮುಂದೆ ಏನಾಗುತ್ತೆ, ಇವತ್ತೇನಾದ್ರೂ ಆ ಶವಗಳು ಸಿಕ್ಕಿಲ್ಲ ಅಂತ ಅಂದ್ರೆ ಅಸ್ಥಿಪಂಜರಗಳೇನಾದ್ರೂ ಸಿಕ್ಕಿಲ್ಲ ಅಂತ ಅಂದ್ರೆ ಮುಂದೆ ಎಸ್ ಐ ಟಿ ಯಾವ ರೀತಿಯಾಗಿ ಮುಂದಿನ ಕಾರ್ಯಾಚರಣೆಯನ್ನ ಅಥವಾ ತನಿಖೆಯನ್ನ ಮಾಡುತ್ತೆ ನೋಡೋಣ. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ Rachana, first wave news, Dharmasthala.